ಶಿಡ್ಲಘಟ್ಟ ತಾಲೂಕಿನಲ್ಲಿನ ಪ್ರಸಿದ್ಧ ಧಾರ್ಮಿಕ ತಾಣ ದ್ಯಾವಪ್ಪ ತಾತನ ಪರಸೆಯಲ್ಲಿ ಈ ವರ್ಷವೂ ಜಾತ್ರೆ ಭಕ್ತಿ ಭಾವದಿಂದ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ದೇವರ ದರ್ಶನಕ್ಕಾಗಿ ಸುತ್ತಮುತ್ತಲಿನ ಭಕ್ತಾದಿಗಳು ತಂಡೋಪತಂಡವಾಗಿ ಸೇರಿದ್ದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರು ಭೇಟಿ ನೀಡಿ ದ್ಯಾವಪ್ಪ ತಾತನ ದರ್ಶನ ಪಡೆದರು. ದರ್ಶನದ ಬಳಿಕ ಮಾತನಾಡಿದ ಪುಟ್ಟು ಆಂಜಿನಪ್ಪ, ನನ್ನ ಬಾಲ್ಯದಿಂದಲೂ ದ್ಯಾವಪ್ಪ ಪರಸೆಯನ್ನು ನೋಡುತ್ತಾ ಬಂದಿದ್ದೇನೆ. ಆಗಿನ ಪರಸೆಯ ಅನುಭವನೇ ಬೇರೆ, ತುಂಬಾ ಚೆನ್ನಾಗಿರುತ್ತಿತ್ತು ಎಂದು ತನ್ನ ಬಾಲ್ಯದ ನೆನಪುಗಳನ್ನು ಸ್ಮರಿಸಿದರು. ದ್ಯಾವಪ್ಪ ತಾತ ಹಸು ಕರುಗಳಿಗೆ ತಾಯಿತನದಂಥ ಪ್ರೀತಿ ತೋರಿದ ಸಾಧಕ. ಅವರ ಆಶೀರ್ವಾದ ಈ ಕ್ಷೇತ್ರದ ಮೇಲೆ ಸದಾ ಇರಲಿ ಎಂದರು. ನಂತರ ಸಾರ್ವಜನಿಕರ ಜೊತೆ ಸೇರಿ ಬರಗು, ಬತ್ತಾಸು, ಸಿಹಿಗಳನ್ನು ಹಂಚಿ ಸ್ಥಳೀಯ ಅಂಗಡಿಗಳಲ್ಲಿ ವ್ಯಾಪಾರಸ್ಥರೊಂದಿಗೆ ಮಾತುಕತೆ ನಡೆಸಿ ದೇವರ ಕೃಪೆಯಿಂದ ನಿಮ್ಮ ವ್ಯವಹಾರ ದಿನದಂದು ಚೆನ್ನಾಗಿರಲಿ ಎಂದು ಶುಭ ಕೋರಿದರು. ಈ ಸಂದರ್ಭದಲ್ಲಿ ರಾಜ್ಕುಮಾರ್, ದೊಡ್ಡತೇಕಹಳ್ಳಿ ಉಪಾಧ್ಯಕ್ಷ ಮಂಜುನಾಥ್, ಸಂತೋಷ್, ತುಮ್ಮನಹಳ್ಳಿ ವೆಂಕಟೇಶ್, ಮಳಮಾಚನಹಳ್ಳಿ ಮುನಿರಾಜು, ಬೂದಾಳ ವರದರಾಜ್ ಸೇರಿದಂತೆ ಅನೇಕರು ಈ ಧಾರ್ಮಿಕ ಉತ್ಸವದಲ್ಲಿ ಪಾಲ್ಗೊಂಡು ದೇವರ ಮಹಿಮೆಯನ್ನು ಅನುಭವಿಸಿದರು. ವರದಿ ರಾಮದಾಸು ಎನ್ ಶಿಡ್ಲಘಟ್ಟ.
ಬ್ಲೂಡು ಗ್ರಾಮ ಪಂಚಾಯತಿಗೆ ಸೇರಿದಂತ ಒಂದು ದ್ಯಾವಪ್ಪನ ಗುಡಿ ಅಂತಾನೆ ಪ್ರಸಿದ್ಧಿ ಹೊಂದಿರಂತ ಒಂದು ಧಾರ್ಮಿಕ ಕ್ಷೇತ್ರ, ಪುರಾಣ ಪ್ರಸಿದ್ಧ ಒಂದು ದೇವಸ್ಥಾನ. ಶಿಡ್ಲಘಟ್ಟ ಭಾಗದಲ್ಲಿ ದ್ಯಾವತಾತ್ನವರು ಸಾಕಷ್ಟು ಅವರದೇ ಆದಂತ ರೀತಿಯಲ್ಲಿ ತಪಸ್ಸು ಮಾಡಿಕೊಂಡು ವಿಶೇಷವಾಗಿ ಜಾನುವಾರುಗಳ ಬಗ್ಗೆ ಹೆಚ್ಚು ಆಸಕ್ತಿ ವಹಿಸಿ ಅವಳ ರೋಗ ರುಜಿನಗಳು ಬಂದಂತ ಸಂದರ್ಭದಲ್ಲಿ, ಕಾಯಿಲೆಗಳು ಬಂದಂತ ಸಂದರ್ಭದಲ್ಲಿ ಇವರು ಮಂತ್ರಿಸಿ ಕೊಡ್ತಾ ಇದ್ದಂತ ಉಪ್ಪಿನಿಂದ ಜಾನುವಾರುಗಳಿಗೆ ಎಲ್ಲ ಕಾಯಿಲೆನೂ ಸಹ ವಾಸಿ ಆಗ್ತಾ ಇತ್ತು. ಮತ್ತೆ ಎಲ್ಲ ರೈತಾಪಿ ವರ್ಗದವರು ಸಹ ಆ ದೇವತಾತ್ನವರ ಹಿತವಚನಗಳನ್ನ, ಅವರ ಆಶೀರ್ವಚನ ಪಡ್ಕೊಂಡು ಈ ಭಾಗದಲ್ಲಿ ಕೃಷಿ ಕೆಲಸಗಳು ಮಾಡಿಕೊಂಡು ಒಂದು ಸಮೃದ್ಧಿಯಿಂದ ಹೋಗ್ತಾ ಇದ್ದಂತ ವಾತಾವರಣ. ಆ ನಿಟ್ಟಿನಲ್ಲಿ ಅವರ ಒಂದು ಸ್ಮರಣಾರ್ಥ ಪ್ರತಿ ವರ್ಷನೂ ಸಹ ಇಲ್ಲಿನ ಎಲ್ಲ ಗ್ರಾಮಗಳಿಂದನೂ ಸಹ ಪರ್ಸೆ ಮಾಡಿ ಅವ್ರಿಗೆ ಪೂಜೆ ಸಲ್ಲಿಸಂಥದ್ದು, ಮತ್ತೆ ದೇವರಿಗೆ ಪೂಜೆ ಸಲ್ಲಿಸಿ ಇಲ್ಲಿ ಉಟ್ಲು ಹೊಡೆಯಂಥದ್ದು, ಪಾನಕ ಮಜ್ಜಿಗೆನ ಹಂಚಂಥದ್ದು. ಶ್ರೀರಾಮನವಮಿ ಹಬ್ಬ ಬಂತು ಅಂದ್ರೆ ಇಲ್ಲಿ ದ್ಯಾವಪ್ಪ ಪರ್ಸೆ ನಡೀತದೆ. ಒಂದು ವಾರಗಳ ಗಟ್ಟೆ ಇಲ್ಲಿ ಪರ್ಸೆ ನಡೆಯುವಂಥದ್ದು. ಹಾಗಾಗಿ ಆ ಶಿಡ್ಲಘಟ್ಟ ತಾಲೂಕಲ್ಲದೆ ಬೆಂಗಳೂರಿನಾದ್ಯಂತ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಎಲ್ಲ ಭಾಗಗಳಲ್ಲೂ ಸಹ ಆ ದ್ಯಾವಪ್ಪನ ಗುಡಿಗೆ ಭೇಟಿ ಕೊಟ್ಟು ಅಲ್ಲಿ ಪೂಜೆಯನ್ನ ಸಲ್ಲಿಸಿ ಜಾನುವಾರುಗಳನ್ನ ನಾವು ಅವನ್ನು ಸಾಕಂತ ಕೆಲಸ ಮಾಡಿದ್ರೆ ಜಾನುವಾರುಗಳು ಹೆಚ್ಚು ಉತ್ಪತ್ತಿ ಆಗ್ತದೆ, ಆರೋಗ್ಯವಾಗಿರ್ತವೆ ಅಂತೇಳಿ ಒಂದು ಪದ್ಧತಿ, ಒಂದು ನಂಬಿಕೆ. ಆ ನಿಟ್ಟಿನಲ್ಲಿ ಸದಾ ನಮ್ಮ ಜನತೆ ಮೇಲೆ ಇರ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ಲ ಕೃಷಿ ಚಟುವಟಿಕೆಗಳು ಚೆನ್ನಾಗಾಗಿ, ಮಳೆ ಬೆಳೆಯಾಗಿ, ಉತ್ತಮವಾದಂತ ಫಸಲು ಬಂದು ಒಳ್ಳೆ ಬೆಲೆ ಸಿಕ್ಕಿ ರೈತರಿಗೆ ಅನುಕೂಲ ಆಗಂತ ವಾತಾವರಣ ಭಗವಂತ ಸೃಷ್ಟಿ ಮಾಡ್ಲಿ, ಒಂದು ಆಶೀರ್ವಚನ ಮಾಡ್ಲಿ, ಎಲ್ಲರ ಮೇಲೆ ಸದಾ ಸುಖ ಸಂತೋಷ ನೆಮ್ಮದಿ ನೆಲೆಸಂತ ವಾತಾವರಣ ಸೃಷ್ಟಿ ಮಾಡ್ಲಿ ಅಂತೇಳಿ ನಾನು ಈ ದೇವರ ಆಶೀರ್ವಾದ ಪಡ್ಕೊಂಡು ಎಲ್ರಿಗೂ ಒಳ್ಳೇದಾಗ್ಲಿ ಅಂತೇಳಿ ಶುಭ ಹಾರೈಸ್ತೀನಿ.